ಪ್ರೇಮವನ್ನು ತೋರಿಸುವುದರ ಜೊತೆಗೆ ಈ ಕನ್ನಡದ ಪ್ರಜ್ಞೆಗೆ ನಾವೆಲ್ಲ ಬದ್ಧರಾಗಿದ್ದೇವೆ ಅನ್ನೋ ಪ್ರತಿಜ್ಞೆಯನ್ನು ತೊಡಬೇಕು. ಕನ್ನಡ ನಾಡಿಗೆ ಒಂದು ವಿಶಿಷ್ಟವಾದಂತಹ ಸ್ಥಾನ ಇದೆ ವಿಶ್ವದ ಭೂಪಟದಲ್ಲಿ. ಸಾಹಿತ್ಯ, ಸಂಸ್ಕೃತಿ, ಕಲೆ, ವಾಸ್ತುಶಿಲ್ಪ, ಸಂಗೀತ, ನಿಸರ್ಗ, ಪ್ರಾಕೃತಿಕ ಖನಿಜ ಸಂಪತ್ತುಗಳು, ಮಾನವ ಶಕ್ತಿ, ಈ ಎಲ್ಲ ದೃಷ್ಟಿಯಿಂದ ಕನ್ನಡ ನಾಡು ಅತ್ಯಂತ ಸಂಪದ್ಭರಿತವಾದ ಶ್ರೀಮಂತವಾದಂತಹ ನಾಡು. ಕನ್ನಡ ನಾಡಿನಲ್ಲಿ ಒಂದು ವಿಶಿಷ್ಟವಾದಂತಹ ಸಾಹಿತ್ಯದ ಪ್ರಕಾರಗಳನ್ನು ನಾವು ಕಾಣ್ತೇವೆ. ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ನವ್ಯ ನವೋದಯಗಳಂತಹ ವಿವಿಧ ಪ್ರಕಾರ ಸಾಹಿತ್ಯದಲ್ಲಿ ಕನ್ನಡ ನಾಡು ಇಡೀ ವಿಶ್ವದ ಸಾಹಿತ್ಯಕ್ಕೆ ಒಂದು ವಿಶಿಷ್ಟವಾದಂತಹ ಕೊಡುಗೆಯನ್ನು ನೀಡಿದೆ. ಬೆಳಗಾಗಿ ನಾನೆಂದು ಯಾರ್ಯಾರ ನೆನೆಯಾಗಿ, ಎಳ್ಳು ಜೀರಿಗೆ ಬೆಳೆದೊಳ, ಎಳ್ಳು ಜೀರಿಗೆ ಬೆಳೆದೊಳ ಎದ್ದೊಂದು ಗಳಿಗೆ ನೆನೆದೆಲ್ಲ. ಎಂತಹ ಆ ನಿಸರ್ಗದ ಭೂಮಿ ತಾಯಿಯ ಪ್ರೇಮವನ್ನು ನಮ್ಮ ಜಾನಪದ ಆಶುಕವಿಗಳು ಬರೆದಿದ್ದಾರೆ. ಜಾನಪದ ಸಾಹಿತಿಗಳು, ಕವಿಗಳು ಮೌಖಿಕ ಸಂಪ್ರದಾಯವನ್ನ, ವಿಶಿಷ್ಟವಾದ ಸಾಹಿತ್ಯ ಪರಂಪರೆಯನ್ನು ಹುಟ್ಟುಹಾಕಿದಂಥವು. ಅವರು ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ಓದಿದವರಲ್ಲ, ಪದವಿಗಳನ್ನು ಪಡೆದವರಲ್ಲ. ತಮ್ಮ ದಿನನಿತ್ಯದ ಶ್ರಮ ಸಂಸ್ಕೃತಿಯಲ್ಲಿ, ಬೆವರಿನ ಸಂಸ್ಕೃತಿಯಲ್ಲಿ, ಕಾಯಕ ಸಂಸ್ಕೃತಿಯಲ್ಲಿ, ತಮ್ಮ ಅನುಭವದ ಅನುಸಂಧಾನದಲ್ಲಿ ಅರಳಿಸಿದಂತಹ ಒಂದು ಸಾಹಿತ್ಯದ ಪುಷ್ಪ ಜಾನಪದ ಸಾಹಿತ್ಯ. ಎಲ್ಲ ಸಾಹಿತ್ಯ ಪ್ರಕಾರದ ಮೂಲ ಬೇರು ಜೀವದ್ರವ್ಯ. ಅಂತಹ ಸಾಹಿತ್ಯ ವಿಶಿಷ್ಟವಾಗಿದೆ. ನಾಡಿನಲ್ಲಿ ಜಾನಪದ ವಿಶ್ವವಿದ್ಯಾನಿಲಯ ಇದೆ, ಜಾನಪದ ಅಕಾಡೆಮಿಗಳಾಗಿವೆ. ರಾಗಿ ಬೀಸುವಾಗ ರಾಗಿಯ ಕೃಷಿ ಕಾಯಕದ ನಡುವೆ, ಮನೆಯ ಒಳಗಡೆ ಭಾವನಾತ್ಮಕ ಸಂಬಂಧಗಳನ್ನು ವರ್ಣಿಸುವಂತಹ ಸಾಂಸಾರಿಕ ಬದುಕಿನ ಚಿತ್ರ.
ಹತ್ತಾರು ಪುಸ್ತಕಗಳನ್ನು ತಂದ್ರೂ ಮುಂದೊಂದು ದಿವಸ ನಾನು ಕವಿ ಅಂತ ಅನ್ನಿಸ್ಕೋಬೇಕು, ಒಂದು ಕವನ ಸಂಕಲನವನ್ನು ಪ್ರಕಟಿಸಬೇಕು ಅನ್ನುವಂಥ ಅಭೀಪ್ಸೆ ಬಹಳಷ್ಟು ಸಾಹಿತಿಗಳ ಒಳಗಡೆ ಇದ್ದೇ ಇರ್ತದೆ. ಕೆಲವರು ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿ ಒಳ್ಳೆಯ ಪ್ರಶಸ್ತಿಗಳನ್ನು ತೆಗೆದುಕೊಂಡು ವಯಸ್ಸಾದ ನಂತರದಲ್ಲಿ ಇನ್ನು ಬರೆಯಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸಿದ ಮೇಲೆ ನಾನು ಕವಿ ಅಂತ ಅನ್ನಿಸ್ಕೊಳ್ಳಿಲ್ವಲ್ಲ ಅಂತ ಕೊರಗಿರುವಂಥದ್ದು ಕೂಡ ಉಂಟು. ಆದರೆ ಲಕ್ಷ್ಮೀನಾರಾಯಣ್ ಬಹಳ ಬೇಗನೆ ಆ ಕೆಲಸವನ್ನು ಮಾಡಿದ್ದಾರೆ. ಕಾವ್ಯದ ಕಡೆಗೆ ಅವರಲ್ಲಿ ಆಸಕ್ತಿ ಮೂಡುವುದಕ್ಕೆ, ಆಕರ್ಷಣೆ ಬರುವುದಕ್ಕೆ ಎಲ್ಲಿಂದ ಪ್ರೇರಣೆ ಬಂತು, ಸ್ಫೂರ್ತಿ ಏನು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಬಹುಶಃ ಕವಿ ಮಾತಿನಲ್ಲಿ ಅವುಗಳನ್ನು ಹೇಳ್ಕೊಳ್ಬಹುದು ಅಂತ ಕಾಣಿಸ್ತದೆ.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಭುವನೇಶ್ವರಿ ತಾಯಿಗೆ ಜಯವಾಗಲಿ. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಈ ದಿನ ನಮ್ಮ ಕನ್ನಡಿಗರಿಗೆ, ಕರ್ನಾಟಕದ ಜನತೆಗೆ ಹಬ್ಬದ ದಿನ. ಯಾಕೆಂತೇಳಿದ್ರೆ ನಾವೆಲ್ಲ ನಮ್ಮ ಭಾಷೆ, ಜಲ, ಗಡಿ ಇವುಗಳಿಗೆ ನಮನ ಸಲ್ಲಿಸುವಂತಹ ದಿನ.
ಸುದೀಪ್.
ಕನ್ನಡ ರಾಜ್ಯೋತ್ಸವ ಭಾಳ ರಾಜ್ಯದಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ನಮ್ಮ ಪುಸ್ತಕ ಬಿಡುಗಡೆ ಕೂಡ ಆಗ್ತಾ ಇರೋದು ನನಗೆ ಭಾಳ ಸಂತೋಷ ತಂದಿದೆ. ನನ್ನ ಮೊದಲನೇ ಕೃತಿ ಬಂದು ಮಾನವೀಯ ಮೌಲ್ಯಗಳ ಮರುಚಿಂತನೆ. ಅದು ಮಾನವೀಯ ಮೌಲ್ಯಗಳ ಮೇಲೆ ಬರೆದಂತಹ ಒಂದು ಕೃತಿ. ಎರಡನೇದು ಕೂಡ ಮಾನವೀಯ ಮೌಲ್ಯಗಳನ್ನೇ ಆಧಾರವಾಗಿಟ್ಕೊಂಡು ನಾನು ಕೃತಿ ಮಾಡಿದ್ದೀನಿ. ಸುಮಾರು ಒಂದು 185 ಕವಿತೆಗಳನ್ನು ಬರೆದಿದ್ದೀನಿ. ಅದರದ್ದು ಒಂದು ಕಾವ್ಯಾಮೃತ ಒಂದು ಪುಸ್ತಕ ಮಾಡಿ ಅದನ್ನು ಈ ದಿನ ಬಿಡುಗಡೆ ಮಾಡಿದ್ದೀವಿ. ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ಬಿಡುಗಡೆ ಮಾಡಿರೋದು ನಮಗೆ ಭಾಳ ಸಂತೋಷ ತಂದಿದೆ. ನಮ್ಮ ಪುಸ್ತಕಗಳನ್ನು ಸಾರ್ವಜನಿಕರೆಲ್ಲರೂ, ಕನ್ನಡಿಗರೆಲ್ಲರೂ ಓದುವಂತಾಗಲಿ. ಇನ್ನೂ ನನಗೆ ಬೇರೆ ಕೃತಿಗಳನ್ನು ಬರೆಯಲು ನನಗೆ ಪ್ರೇರೇಪಣೆ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಭುವನೇಶ್ವರಿ ತಾಯಿಗೆ ನಮಸ್ಕರಿಸುತ್ತಾ
ಇವತ್ತಿನ ಗಣ್ಯರು ಏನೇನು?
ಇವತ್ತಿನ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸೋಮಶೇಖರ್ ಅವರು ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು. ಆಮೇಲೆ ನಿವೃತ್ತ IAS ಅಧಿಕಾರಿಗಳವರು. ಅವರು ಕನ್ನಡ ನಾಡು, ನೆಲ, ಜಲದ ಬಗ್ಗೆ ಭಾಳಷ್ಟು ವಿಷಯಗಳನ್ನು ತಿಳ್ಕೊಂಡಿರುವಂತಹ ವ್ಯಕ್ತಿಗಳು. ಅವರು ಕನ್ನಡದ ಬಗ್ಗೆ, ರಾಜ್ಯೋತ್ಸವದ ಬಗ್ಗೆ ಸವಿಸ್ತರವಾಗಿ ಹೇಳಿದ್ದಾರೆ. ಆಮೇಲೆ ಡಾಕ್ಟರ್ ಬೈರಮಂಗಲ ರಾಮೇಗೌಡರು ಸಾಹಿತಿಗಳು ಮತ್ತು ವಿಮರ್ಶಕರು, ಅವರು ಕೂಡ ಭಾಳಷ್ಟು ವಿಸ್ತಾರವಾಗಿ ಕನ್ನಡದ ನಾಡು, ನುಡಿ ಮತ್ತು ಕನ್ನಡದ ಜಲ, ಗಡಿ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಕಾಲೇಜಿನ ಪ್ರಿನ್ಸಿಪಾಲರಾದಂಥ ಶ್ರೀ ಡಾಕ್ಟರ್ ಪ್ರೇಮ
ಸಿದ್ದರಾಜ್.
ಸಿದ್ದರಾಜುರವರು ಭಾಳ ವಿಸ್ತಾರವಾಗಿ ಭಾಷೆಗಳ ಬಗ್ಗೆ ಮಾಧುರ್ಯತೆ ಹೆಂಗಿರಬೇಕು, ಅವಿನಾಭಾವ ಸಂಬಂಧಗಳು ಹೆಂಗಿರಬೇಕು, ಭಾಷೆಗಳ ಬಗ್ಗೆ ನಮ್ಮ ಸಹಿಷ್ಣುತೆ ಹೆಂಗಿರಬೇಕು, ಎಲ್ಲ ಭಾಷೆಗಳನ್ನು ನಾವು ಮೈಗೂಡಿಸ್ಕೊಂಡು ನಮ್ಮ ಭಾಷೆಯನ್ನು ಕೂಡ ಬೆಳೆಸಬೇಕು. ಎಲ್ಲ ಭಾಷೆಯ ಜನಗಳಿಗೂ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅದು ಇನ್ನೂ ಚೆನ್ನಾಗಿ ಬೆಳಿಬೇಕು. ಮಾತ್ರ ನಮ್ಮ ಕನ್ನಡ ಭಾಷೆಯನ್ನು ನಾವು ಸದೃಢ ಮಾಡ್ಕೋಬೇಕು ಅಂತ ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ ಪ್ರೇಮ ಅವರು. ಆಮೇಲೆ
ತಮ್ಮ ಮುಂದಿನ ಕೃತಿ.
ವಚನಗಳ ಬಗ್ಗೆ ಬರುತ್ತೆ. ವಚನಗಳ ಬಗ್ಗೆ ಬರೀತೀನಿ. ಅದು ಶಿವಕುಮಾರ ಸ್ವಾಮಿಗಳ ಮೇಲೇ ಕೇಂದ್ರೀಕೃತವಾಗಿದೆ. ಆಮೇಲೆ ವಚನ ಸಾಹಿತ್ಯದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮನಸ್ಸು ಮಾಡಿದ್ದೀನಿ. ದೇವರ ಕೃಪೆಯನ್ನು, ಚಾಮುಂಡೇಶ್ವರಿ ಕೃಪೆಯನ್ನು, ಭುವನೇಶ್ವರಿ ಕೃಪೆಯನ್ನು ಬೇಡ್ಕೊತೀನಿ.
ಓಕೆ.